ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ ಸರಸ್ವತಿ ಶ್ರೀವಾರಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಓಂ ಶಕ್ತಿ ತಾಯಿಗೆ ಎಲ್ಲ ಹೋಗಿದ್ವಿ. ಆ ಓಂ ಶಕ್ತಿ ತಾಯಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಮೊನ್ನೆ ಎಲ್ಲ ಓಂ ಶಕ್ತಿ ತಾಯಿಗೆ ಹೋಗಿದ್ವಿ. ತಮಿಳ್ನಾಡಲ್ಲಿ ಇರುವಂತಹ ಮೇಲ್ಮರುವತ್ತೂರು ಓಂ ಶಕ್ತಿ ತಾಯಿ ಬಹಳ ಪವಾಡವಾಗಿರುವಂತಹ ತಾಯಿ. ಅವರು ಇದು ಮೂರನೇ ವರ್ಷ ನಾನು ಆ ತಾಯಿಯ ಮಾಲೆನ ಧರಿಸ್ಕೊಂಡು ನಾವು ಸುಮಾರು ಒಂದು ಎರಡು ಮೂರು ಟಿ ಟಿಗಳು ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ಸ್ ಎಲ್ಲ ಹೋಗಿದ್ವಿ. ಬಹಳ ಖುಷಿ ಆಯಿತು ಆ ಓಂ ಶಕ್ತಿ ತಾಯಿ ನೋಡ್ಕೊಂಬಂದು. ನೋಡಿ ತಾಯಿ, ಆ ತಾಯಿನ ನವೆಂಬರ್ ತಿಂಗಳಲ್ಲಿ ಪ್ರಾರಂಭವಾದ್ರೆ ಜನವರಿ ಫೆಬ್ರವರಿ ಒಂದು ಮೂರು ನಾಲ್ಕು ತಿಂಗಳು ತುಂಬಾನೇ ರಶ್ ಇರುತ್ತೆ. ಎಂತ ಒಂದು ಚಿಕ್ಕ ಮಕ್ಕಳು, ದೊಡ್ಡೋರು, ಗಂಡಸರು, ಹೆಂಗಸರು, ಯಾವುದೇ ತರ ಒಂದು ಭೇದ ಭಾವ ಇಲ್ಲದೆ ಎಲ್ಲರ ಮೈಯಲ್ಲೂ ಹರಿಯೋದು ಒಂದೇ ಧರ್ಮ ರಕ್ತ ಅಂತ ಹೇಳಿ ಆ ರಕ್ತದ ಬಗ್ಗೆ ಸಾರುತ್ತಾ ಕೆಂಪು ವಸ್ತ್ರ, ಕೆಂಪು ಬಟ್ಟೆ, ಕುಂಕುಮ ಇದ್ರ ಬಗ್ಗೆನೆ ಹಾಕೊಂತ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅಂತ ಕೂಗಿ ಕೂಗಿ ಆ ತಾಯಿನ ಕೂಗಿ ಎಬ್ಬರಿಸಿ ಮೈ ಮೇಲೆ ಅಮ್ಮ ಬಂದ್ಬಿಡ್ತಾಳೆ.
ತುಂಬಾನೇ ಕೂಗಿ.
ಅಷ್ಟು ಚೆನ್ನಾಗಿ ಆ ಓಂ ಶಕ್ತಿನ ತಾಯಿ ಎಲ್ಲಾರು ಆರಾಧನೆ ಮಾಡ್ತಾರೆ. ಯಾವುದೇ ಒಂದು ಭೇದ ಭಾವ ಇಲ್ಲದೆ ಪ್ರತಿಯೊಬ್ರು ನೋಡಿ ಸ್ನೇಹಿತರೆ, ಒಂದು ಕೆಂಪು ಬಟ್ಟೆನ ಹಾಕೊಂಡು, ಒಂದು ಕೆಂಪು ಮಾಲೆ ಧರಿಸ್ಕೊಂಡು, ಒಂದು ಕೆಂಪು ಇಡಿಮುಡಿ ಬ್ಯಾಗ್ನ ತಗೊಂಡು ಅದ್ರೊಳಗಡೆ ಅಕ್ಕಿ ಮತ್ತೆ ಒಂದು ನಿಂಬೆ ಹಣ್ಣು, ತೆಂಗಿನಕಾಯಿ ಪ್ರತಿ ಒಂದು ಹಾಕಿ ನಮ್ಗೆ ಒಂದು ಇಡ್ಮುಡಿ ತರ ಮಾಡಿ ನಮ್ಮ ಹೆಗ್ಲ ಮೇಲೆ ಇಕ್ತಾರೆ. ನಾವು ಅದನ್ನ ನಾವು ಹೆಗ್ಲ ಮೇಲೆ ಇಟ್ಕೊಂಡು ಆ ತಾಯಿಯನ್ನ ಮೇಲ್ಮತ್ತೂರ್ಗೆ ಹೋಗಿ ಆ ತಾಯಿ ದರ್ಶನ ಮಾಡಿ ನಾವ್ ಅಲ್ಲಿ ಕೊಟ್ಬಿಟ್ಟು ಬರ್ಬೇಕು. ಈ ಕೆಂಪು ಬಟ್ಟೆ ಏನಕ್ಕೆ ಹಾಕ್ತಾರೆ ಅಂದ್ರೆ ಎಲ್ಲ ಒಂದು ಮನುಷ್ಯನ ಧರ್ಮ, ಒಂದು ಮನುಷ್ಯನ ಜಾತಿ ಯಾವುದೂ ಇಲ್ಲ, ಎಲ್ಲ ಒಂದೇ ಮನುಷ್ಯ. ಮನುಷ್ಯ ಅಂದ್ರೆ ಒಂದೇ ಜಾತಿ. ಅದು ಅವ್ರವ್ರು ಇಟ್ಕೊಂಡಿರೋದು ಅಷ್ಟೇ ಜಾತಿ ಧರ್ಮ ಅಂತ. ಮನುಷ್ಯ ಒಂದೇ ಜಾತಿ, ಅವನ ಮೈಯಲ್ಲಿ ಹರಿಯೋದು ಕೆಂಪು. ಅದನ್ನ ಸಾರುವ ಸತ್ಯನ ತೋರ್ಬೇಕು ಅಂತ ಅದು ಯಾರು ಯಾವ ಶ್ರೀಮಂತ ಆಗ್ಲಿ ಬಡವ ಆಗ್ಲಿ ಯಾವುದೇ ಒಂದ್ ಇದಾದ್ರೂನು ಎಲ್ಲಾರ ಮೇಲೂ ಹರಿಯೋದು ಕೆಂಪು. ಕೆಂಪು ರಕ್ತನೇ ಅನ್ನೋದನ್ನ ಒಂದು ಜನಗೆ ತೋರಿಸುವ ಒಂದು ಸ ಸತ್ಯನ ಸಾರುವ ಸಲುವಾಗಿ ಅವರು ಒಂದು ಕೆಂಪು ವಸ್ತ್ರ ಮತ್ತೆ ಎಲ್ಲ ಉಡುಪುಗಳನ್ನ ಹಾಕೊಂಡು ಅವರು ಓಂ ಶಕ್ತಿ ತಾಯಿ ದರ್ಶನ ಮಾಡ್ತಾರೆ. ಎಷ್ಟು ಇದು ಒಂದು ಅರ್ಥಪೂರ್ಣವಾಗಿದೆ ನೋಡಿ. ಕೆಲವೊಂದು ವಿಷಯ ನಮಗ್ ಗೊತ್ತೇ ಇರಲ್ಲ, ನಾವು ಬೇರೆ ಬೇರೆಯವ್ರ ಕಡೆಯಿಂದ ತಿಳ್ಕೊಂಡಾಗ್ಲೇ ನಮ್ಗಿದು ಗೊತ್ತಾಗೋದು ಸ್ನೇಹಿತರೆ. ಮತ್ತೆ ಆ ಒಂದು ಏನು ಆ ಊರಿನಲ್ಲಿ ಒಂದು ಒಂದು ಬೇವಿನ ಮರ ಇರುತ್ತಂತೆ ಮೇಲ್ಮತ್ತೂರಲ್ಲಿ. ಆ ಬೇ ಬೇವಿನ ಮರ ಬಹಳ ದೊಡ್ಡದಾಗಿ ಬೆಳೆದಿರುತ್ತಂತೆ. ಅದರಲ್ಲಿ ಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿರುತ್ತಂತೆ. ಒಬ್ಬ ಮನುಷ್ಯ ಸುಮಾರು ಒಂದು ಎರಡು ವರ್ಷದಿಂದ ನರಳ್ತಾ ಇರ್ತಾನಂತೆ ಕಾಯಿಲೆ ಬಂದು. ಆ ನಂತರ ಅವನು ಆ ಒಂದಿನ ಬರ್ಬೇಕಾದ್ರೆ ಆ ಮರದ ಹತ್ರ ಕೂತ್ಕೊಂಡಾಗ ಹಿಂಗೆ ಏನೋ ಬೇಜಾರ್ ಮಾಡ್ಕೊಂಡು ಅಲ್ಲಿ ಬಿದ್ದಂತ ಒಂದು ಕಾಯಿ ಎಲೆನ ತೆಗೆದು ಬಾಯಿಗೆ ಹಾಕೊಂಡಂತೆ. ತುಂಬಾ ಸ್ವೀಟ್ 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 ಆಗಿತ್ತಂತೆ ಆ ಕಾಯಿ ಎಲೆ. ಇದೇನು ಬೇವಿನ ಮರ ಕಹಿ ಇರ್ಬೇಕು, ಇದು ಬಹಳ ಸ್ವೀಟ್ ಆಗಿದೆಯಲ್ಲ ಅನ್ಕೊಂಡು ಆ ನಂತರ ಅವನು ಕಾಯಿಲೆನೇ ವಾಸಿ ಆಗ್ಬಿಡ್ತಂತೆ. ಅರ್ಧ ಗಂಟೆ ಅಷ್ಟೊತ್ತಿಗೆ ನರಳ್ತಾ ಇದ್ದವನು ಎದ್ದಿ ಆರಾಮಾಗಿ ಮನೆಗ್ ಬಂದಂತೆ. ಸೊ ಆಮೇಲೆ ಅದು ಏನಾಯ್ತು, ಬಾಯಿಂದ ಬಾಯಿ ಬಾಯಿಂದ ಬಾಯಿ ಒಬ್ಬೊಬ್ರಿಗೆ ಹೋಗ್ತಂತೆ. ಹೋದಾಗ ಊರ್ ಜನ ಕಾಯಿಲೆ ಕಸಲೆ ಇರೋರೆಲ್ಲ ಪ್ರತಿಯೊಬ್ರು ಆ ಮರದಡೆ ಬಂದು ಆ ಎಲೆನ, ಉದ್ರೋ ಎಲೆನ ಕಿತ್ಕೊಂಡು ಎತ್ಕೊಂಡು ತಿನ್ಕೊಂಡು ಬಹಳ ಜನ ಹುಷಾರಾದ್ರಂತೆ. ಅದು ಸುಮಾರು ವರ್ಷ ಆದ ನಂತರ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಲಿ ಆ ಮರನ, ಅದು ಹಿಂದಿನ ಕತೆ, ಆ ಹಿಂದಿನ ಕತೆ ಸರಿಯಾಗಿ ನಮ್ಗೆ ಗೊತ್ತಿಲ್ಲ. ಆ ಮರ ಬಹಳ ದೊಡ್ಡದಾಗಿ ಬೆಳೆದು ಒಂದಿನ ಅದು ಒಂದು ಚಂಡಮಾರುತ ಗಾಳಿಗೆ ಉರುಳೋಗುತ್ತಂತೆ. ಆ ನಂತರ ಆ ಊರಿನ ಎಲ್ಲ ಭಕ್ತಾದಿಗಳು ಒಂದು ಎಲ್ಲರೂ ಸೇರಿ ಆ ಉರುಳ್ದಂತ ಜಾಗದಲ್ಲಿ ಮೂರ್ ಅಡಿ ಒಂದು ಅಮ್ಮ ಒಂದು ಓಂ ಶಕ್ತಿ ತಾಯಿನ ಪ್ರತಿಷ್ಠಾಪನೆ ಮಾಡಿ ಅವತ್ತಿಂದ ಈಚೆಗೆ ಅರವತ್ತನೇ ಇಸ್ವಿಯಿಂದ ತುಂಬಾನೇ ಫೇಮಸ್ ಆಗಿ ಪ್ರತಿಯೊಬ್ರು ಆ ತಾಯಿ ದರ್ಶನ ಮಾಡ್ಕೊಂಡು ಅವ್ರವ್ರ ಹರಕೆನೆಲ್ಲ ಕೇಳ್ಕೊಂಡು ಇಷ್ಟಾರ್ಥನೆಲ್ಲ ಈಡೇರ್ಸ್ಕೊಂಡು ಬರ್ತಾರೆ ಸ್ನೇಹಿತರೆ. ನಾವು ಈಗ ಒಂದು ಮೂರು ವರ್ಷದಿಂದ, ಇದು ಮೂರನೇ ವರ್ಷದ ಮಾಲೆ. ನಾನೊಂದು ಯೂಟ್ಯೂಬ್ ಮಾಡೋದ್ರಿಂದ ನಾನು ಪ್ರತಿಯೊಂದನ್ನು ಯೂಟ್ಯೂಬ್ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ನಾವು ಈ ಮಾಗಡಿಯಿಂದ ಹೊರಟಾಗ ನಾವು ಸುಮಾರು ಬೆಂಗಳೂರು ಬಾಪೂಜಿ ನಗರದಲ್ಲಿ ಅಲ್ಲಿ ಒಂದು ಓಂ ಶಕ್ತಿ ತಾಯಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನಮ್ಗೆ ಮಾಲೆನ ಧರಿಸ್ತಾರೆ. ಮಾಲೆ ಧರಿಸ್ಬಿಟ್ಟು ನಮ್ಗೆ ಅಲ್ಲಿ ಹಿಡ್ಮುಡಿ ಬ್ಯಾಗ್ ಕೊಟ್ಟು ಅಲ್ಲಿ ಒಂದಿಷ್ಟು ಹಣ ಅಂತ ಕಟ್ಸ್ಕೊತಾರೆ. ನಾವು ಮತ್ತೆ ನಾವೆಲ್ಲ ಒಟ್ಟಿಗೆ ಹಣನ ನಾವು ಟಿ ಟಿ ಹತ್ರ ಮಾತಾಡಿ ಕೊಟ್ಬಿಟ್ಟಿರ್ತೀವಿ. ಅಲ್ಲಿ ಒಂದು ಮಾಲೆ ಹಾಕ್ಸ್ಕೊಂಡು ಅವ್ರು ನಮ್ಮ ಕಡೆಯಿಂದ ಎಲ್ಲ ದೃಷ್ಟಿ ತೆಗೆಸ್ಕೊಂಡು ಆ ನಂತರ ನಾವು ಬೆಂಗಳೂರನ್ನ ಬಿಡ್ತೀವಿ. ಬೆಂಗಳೂರು ಬಿಡ್ತಾ ಆನ್ the way ಬರ್ತಾ ಅಲ್ಲಿಂದ ಒಂದು ಚಿಕ್ಕ ತಿರುಪತಿಗೆ ಹೋಗ್ತೀವಿ. ಮತ್ತೆ ಚಿಂತಾಮಣಿ ತವ ಒಂದು ಜೈನರು ಬುದ್ಧನ ದೇವಸ್ಥಾನ ಎಷ್ಟು ಎಕರೆಗೆ ಮಾಡಿದ್ದಾರೆ ಅಂದ್ರೆ ನೋಡಕ್ಕೆ ಆನಂದ ನೋಡಿ ಸ್ನೇಹಿತರೆ. ತುಂಬಾನೇ ದೊಡ್ಡ ದೇವಸ್ಥಾನ. ಆ ಒಂದು ಬುದ್ಧ ದೇವಸ್ಥಾನ ಒಂದು ದರ್ಶನ ಮಾಡ್ಕೊಂಡು ಮತ್ತೆ ಅಲ್ಲಿಂದ ಗ ಒಂದು ಕಾಳಭೈರೇಶ್ವರನ ದೇವಸ್ಥಾನ ಇದೆ. ಅಪ್ಪಾ ಭಯಾನಕವಾಗಿದೆ, ನೋಡಕ್ಕೆ ಒಂದು ಆನಂದ. ಅಲ್ಲಿ ಒಂದೊಂದು ಸ್ವಾನಗಳನ್ನ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ ಆ ಸ್ವಾನಗಳು ಕಾಳಭೈರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಆ ನಂತರ ಅದನ್ನೆಲ್ಲ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಕತ್ಲಾಯ್ತು. ಮತ್ತೆ ಅಲ್ಲೇ ಒಂದು ಅಡಿಗೆ ವ್ಯವಸ್ಥೆ ಮಾಡೋಕ್ಕೆ ಭಟ್ರುಗಳ್ನ ಕರ್ಕೊಂಡ್ ಬಂದಿದ್ರು. ಅಲ್ಲೇ ಬಿಸಿ ಬಿಸಿ ಅವರೆಕಾಳು ಸಾರು ಮತ್ತೆ ಪಾಯಸ, ಒಂದು ಬಜ್ಜಿ ಎಲ್ಲ ಹಾಕ್ಬಿಟ್ಟು ಸುಮಾರು ನಾವು ಒಂದು ಮಕ್ಕಳೇ ಒಂದು ಒಂದು ಹತ್ತು ಜನ ಬಂದ್ಬಿಟ್ಟಿದ್ರು. ಒಂದೂವರೆ ವರ್ಷದ ಒಂದು ಎಳೆ ಪಾಪುನ ಸಹ ಅವ್ರು ಕರ್ಕೊಂಡ್ ಬಂದ್ಬಿಟ್ಟಿದ್ರು ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ನೋಡಿ ಅಲ್ಲಿ ಬಿಸಿ ಬಿಸಿ ಮುದ್ದೆ ತಿರುವಿ, ಬಿಸಿ ಬಿಸಿ ಬಜ್ಜಿ ಹಾಕಿದ್ರು. ತುಂಬಾ ಚೆನ್ನಾಗಿ ವ್ಯವಸ್ಥೆವಾಗಿ ಮಾಡಿದ್ರು. ಹೊಸಪೇಟೆಯವರು ಮಾಡಿದ್ದಿದ್ದನ್ನ ನಾವು ನಮ್ಮ ಫ್ರೆಂಡ್ ಕಡೆಯಿಂದ ಹೋಗಿದ್ದು ಸ್ನೇಹಿತರೆ. ನಮಗೆಲ್ಲ ತುಂಬಾನೇ ಖುಷಿ ಆಯ್ತು. ಆ ನಂತರ ಎಲ್ಲ ಊಟದ ವ್ಯವಸ್ಥೆ ಮುಗಿಸ್ಕೊಂಡು ಸುಮಾರು ಅಲ್ಲೇ ನಮ್ಗೆ ಏನು ಇಲ್ಲ ಅಂದ್ರೆ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಆಗೋಯ್ತು ನೈಟು. ಇಲ್ಲಿಂದ ಹೋಯ್ತಾ ನಾವು ಎಲ್ಲಾ ದೇವಸ್ಥಾನಗಳ್ನ ನೋಡ್ಕೊಂತ ಹೋದ್ವಿ. ಎಲ್ಲ ನೋಡ್ಕೊಂಡು ಹೋಗಿ ಅಲ್ಲಿ ಒನ್ ಅವರ್ ಎಂಜಾಯ್ ಮಾಡಿದ್ವಿ. ಬಸ್ಸುಗಳಲ್ಲಿ ಬೇರೆ ಎಲ್ಲ ಟಿ ಟಿಗಳಲ್ಲಿ ಕಾಂಪಿಟೇಷನ್ ಮೇಲೆ ಡ್ಯಾನ್ಸು, ಆ ಟಿ ಟಿಲಿ ಡ್ಯಾನ್ಸ್ ಆಡ್ತಾರೆ, ಈ ಡಿ ಸಿ ಈ ಟಿ ಟಿಲಿ ಎಲ್ಲ ಒಂದು ಓಂ ಶಕ್ತಿ ತಾಯಿನ ನಾವು ಡ್ಯಾನ್ಸ್ ಆಡ್ಬೇಕಾಗೇ ಇಲ್ಲ. ಅದು ಓಂ ಶಕ್ತಿ ತಾಯಿ ಹಾಡ್ ಹಾಕ್ಬಿಟ್ರೆ ಆ ತಾಯಿನೇ ನಮ್ಮನ್ನ ಕುಣಿಸ್ತಾಳೆ. ಅಷ್ಟು ಚೆನ್ನಾಗಿ ಒಂದು ವಯಸ್ಸಾದವರು, ಅದ್ರಲ್ಲಿ ಒಬ್ರು ಗುರುಸ್ವಾಮಿಗಳು ಬಂದಿದ್ರು. ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ವರ್ಷ ವಯಸ್ಸು ಅವ್ರಿಗೆ. ಅವರಂತೂ ಕುಣಿದ್ರು ಕುಣಿದ್ರು ಸೊ ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕುಣಿದ್ರು. ಆನಂತರ ಊಟ ಎಲ್ಲ ಮುಗಿಸ್ಕೊಂಡು ನಾವೊಂದು ಬಿಸಿನೀರು ಇರೋ ಕಡೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳಿದ್ವಿ. ಆನಂತರ ಎಲ್ಲ ಅಲ್ಲಿಗೆ ಹೋದ ಸ್ನೇಹಿತರೆ. ಹೋದ್ಮೇಲೆ ಅಲ್ಲಿ ಸ್ನಾನ ಮಾಡಿ ಎಲ್ಲ ಮಾಡ್ಕೊಂಡು ಸ್ವಲ್ಪ ಬೇರೆ ಹೋದ್ವಿ. ಅಲ್ಲಿ ನೋಡಿ ಸ್ನೇಹಿತರೆ, ನೋಡಲ್ಲ ಸ್ನೇಹಿತರೆ, ದೇವಸ್ಥಾನ ಹತ್ರ ಹೋಗ್ತಾ ಇದ್ದಂಗೆನೆ ನಮ್ಮ ಬಸ್ಸರೆಲ್ಲ ಸೇರ್ಕೊಂಡು ಜೋರಾಗಿ ಆ ತಾಯಿನ ಒಂದು ಕೂಗ್ತಾ ಆರಾಧನೆ ಮಾಡ್ತಾ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಆದಿಶಕ್ತಿ ಅಂತ ಬಹಳ ಜೋರ್ ಜೋರಾಗಿ ಕೂಗ್ಕೊಂಡು ಕೆಂಪು ಬಳೆ ಯಾರಿಗೆ, ಕೆಂಪು ಕುಂಕುಮ ಯಾರಿಗೆ ಅಂತ ಎಲ್ಲ ಕೆಂಪು ಕೆಂಪು ಕೆಂಪು, ಆ ತಾಯಿಗೆ ಕೆಂಪೇ ಒಂದು ತಂಪು ಇಂಪು ಆಗೋಯ್ತು ಸ್ನೇಹಿತರೆ. ಅಷ್ಟ್ ಚೆನ್ನಾಗಿ ಕೂಗ್ಕೊಂಡು ಓಡಿದ್ರು ಓಡಿದ್ರು ಓಡಿದ್ರು. ಸುಮಾರು ಒಂದು ನಾಲ್ಕೈದು ಕಿಲೋಮೀಟರ್ ಅಷ್ಟು ಒಳಗಡೆ ಓಡ್ಬೇಕು, ನಿಧಾನಕ್ಕೆ ಹೋಗೋದಿಲ್ಲ, ಎಲ್ಲ ಓಡ್ತಾರೆ ಸ್ನೇಹಿತರೆ. ಆ ನಂತರ ಅಲ್ಲಿ ಒಂದ್ ಸ್ವಲ್ಪ ಎಲ್ಲ ಒಂದು ಡಿವೈಡರ್ ತರ ಮಾಡಾಕ್ಬಿಟ್ಟಿದ್ದಾರೆ. ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ನಿಧಾನಕ್ಕೆ ಹೋದ್ವಿ. ಸುಮಾರು ದೂರ ನಡಿಬೇಕು. ಅದರಲ್ಲೂ ನಾವೇ ಒಂದ್ ಸ್ವಲ್ಪ ಹಿಂಗೆ ವಯಸ್ಸಾದವರಂತೂ ಬಹಳನೇ ಸ್ಪೀಡಾಗಿ ನಡೀತಾರೆ. ಸುಮಾರು ಗೇಟಿಂದ ನಾವು ದೇವ್ರ ಹತ್ರಕ್ಕೆ ಹೋಗೋ ಅಷ್ಟೊತ್ತಿಗೆ ಒಂದೂವರೆ ಒಂದು ಒಂದೂವರೆ ಅವರ್ ಆಗೋಗುತ್ತೆ. ಆಮೇಲೆಲ್ಲ ಹೋಗಿ ಆ ತಾಯಿನ ಒಂದು ದರ್ಶನ ಮಾಡ್ದೋ. ಮಾಡಿದ ನಂತರ ಹೋಗ್ತಾ ಇದ್ದಂಗೆನೆ ಅಲ್ಲಿ ಏನೋ ಒಂದು ಒಂದು ನೀರಿನ ವ್ಯವಸ್ಥೆ, ಅಲ್ಲೇ ಅಕ್ಕಪಕ್ಕ ಒಂದು ಶೌಚಾಲಯದ ವ್ಯವಸ್ಥೆ, ಪ್ರತಿ ಒಂದು ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡ್ಬಿಟ್ಟಿದ್ದಾರೆ. ಆ ನಂತರ ನಾವೇನು ಒಂದು ಇಡ್ಮುಡಿ ತಗೊಂಡೋಗಿರ್ತೀವಲ್ಲ, ಅದನ್ನ ಹೋಗೋ ದಾರಿಲೇನೆ ಈಸ್ಕೊಂಡು ಅದು ಮಡ್ಲಕ್ಕೆಲ್ಲ ತಗೊಂಡು ನಿಂಬೆಹಣ್ಣೆಲ್ಲ ತಗೊಂಡು ನಾವು ಅಲ್ಲಿ ಕಾಯಿ ಒಡ್ಕೊಡ್ತಾರೆ, ಒಂದು ಅರ್ಧ ಹೋಳು ಕಾಯಿ. ಮತ್ತೆ ಏನ್ ನಮ್ದೊಂದು ಇಡೀ ಮಡಿ ಬ್ಯಾಗ್ ಇರುತ್ತಲ್ಲ, ಅದಕ್ಕೆ ಅವರು ಚಿಕ್ಕದೊಂದು ಚಟಾಕು ಒಂದು ಚಿಕ್ಕ ಪಾವನ್ನೆಲ್ಲ ಅದರಲ್ಲಿ ಅವರೊಂದಿಷ್ಟು ಅಕ್ಕಿನ ಹಾಕಿ ನಮಗೆ ಮನೆಗೆ ಕಳಿಸ್ತಾರೆ. ಅದನ್ನ ನಾವು ಮನೆಗೆ ತಗೊಂಬಂದು ಏನಾನ ಒಂದು ಸಿಹಿ ನೈವೇದ್ಯನ ಮಾಡ್ಕೋಬೋದು ಸ್ನೇಹಿತರೆ. ಎಲ್ಲ ನಾವು ಅಲ್ಲಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಅಲ್ಲಿಂದ ನಾವು ಒಂದೊಂದು ಮಡ್ಲಕ್ಕಿನ ಊಹಿಸ್ಕೊಂಡು ಆ ತಾಯಿನ ಇನ್ನೂ ಅಲ್ಲಿಂದನೂ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆಗೋಗುತ್ತೆ ಒಳಗಡೆ ಬಂದು ನಾವು ದೇವರೆಲ್ಲ ಸುತ್ಕೊಂಡು ಆ ದೇವ್ರ ದರ್ಶನ ಮಾಡ್ಕೊಂಬರಕ್ಕೆ. ಮತ್ತೆ ನಾವಲ್ಲೆಲ್ಲ ತಗೊಂಡು ಮುಂದೆ ಮುಂದೆ ಹೊರಟ್ವಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಒಂದು ಜ ಪ್ಲೇಸ್ ಮಾಡಿದ್ದಾರೆ ಅಂದ್ರೆ ಜನ ಹೋಗಕ್ಕೆ ಏಕ ಒಂದು ರೋಡ್ ರೋಡ್ ತರ ಮಾಡಿ ಎಲ್ಲ ಗ್ರಿಲ್ ಹಾಕ್ಬಿಟ್ಟಿದ್ದಾರೆ. ಆ ಗ್ರಿಲ್ ಒಳಗೆ ದಾರ ಹೊಡೆದಂಗ್ ಹೋಗ್ಬೇಕು ಸ್ನೇಹಿತರೆ. ನನ್ಗಂತೂ ಕಾಲೆಲ್ಲ ನೋವು ಬಂದ್ಬಿಡ್ತು. ದೇವ್ರ ದರ್ಶನ ಮಾಡತಕ್ಕ ಅಷ್ಟೇನೆ, ಆಮೇಲೆ ಮಾಯ. ಆಮೇಲೆ ದೇವ್ರ ಹತ್ರ ನಾವು ವಿಡಿಯೋ ಮಾಡಕ್ಕೆ ಓ ನಾವು ಲಾಸ್ಟ್ ಟೈಮ್ ಹೋದಾಗ ಬಿಡ್ತಿದ್ರು, ಆಮೇಲೆ ಈ ಸರಿ ಬಿಡ್ಲಿಲ್ಲ. ಆಂತರ ದೇವ್ರ ದರ್ಶನ ಮಾಡ್ಕೊಂಡ್ ಬಂದು ನಾವು ಪ್ರಸಾದಕ್ಕೆ ಅಂತ ಬಂದ್ವಿ. ಪ್ರಸಾದಕ್ಕೆ ಸುಮಾರು ಅಲ್ಲಿಂದನೂ ಒಂದು ಮೈಲಿ ನಡಿಬೇಕು, ಒಂದು ಒಂದೂವರೆ ಮೈಲಿ ಸ್ನೇಹಿತರೆ. ಅಲ್ಲಿಂದನೂ ನಡ್ಕೊಂಬಂದು ಆ ತಾಯಿ ಪ್ರಸಾದನ ಸ್ವೀಕರಿಸೋ ಅಷ್ಟೊತ್ತಿಗೆ ಕೈ ಕಾಲು ನೋವೆಲ್ಲ ಹೊಟ್ಟೋಗಿತ್ತು. ಆನಂದವಾಗಿ ನೋಡಿ ಅದು ಓಂ ಶಕ್ತಿ ತಾಯಿ ಪ್ರಸಾದನ ಎಲ್ಲ ನೆಮ್ಮದಿಯಾಗಿ ಊಟ ಮಾಡ್ದು. ಒಂದು ಏಳೆಂಟು ಕೌಂಟ್ರ್ ಮಾಡಿದ್ದಾರೆ. ಎಲ್ಲ ಕೌಂಟ್ರಲ್ಲೂ ಜನ ಜನ ಜಾತ್ರೆ ನಡೀತಾರೆ. ಒಬ್ರು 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 ಹುಡುಗಿತೆ ಸ್ನೇಹಿತರೆ ಕಾಲುಗಳಲ್ಲಿ ಅಷ್ಟು ಜನ. ಆ ನಂತರ ಅಲ್ಲಿಂದ ಬಂದು ಮಹಾಬಲಿ ಬೀಚ್ಗೆ ಅಂತ ಬಂದ್ವಿ. ಬೀಚ್ಗೆ ಅಂತ ಬಂದ್ರೆ ಸ್ನೇಹಿತರೆ ಪ್ಲೇಸೇ ಇಲ್ಲ ಅಲ್ಲಿ ಆಟ ಆಡಕ್ಕೆ. ಏನ್ ತುದಿ ತಕ್ಕನು ಸಮುದ್ರ ನಿಂತು ಬಿಟ್ಟಿದೆ. ಆ ಬೀಚ್ ಹತ್ರ ನಡ್ಕೊಂಡು ಹೋಗೋದಕ್ಕೆ ಸುಮಾರು ನಮ್ಗೊಂದು ಅರ್ಧ ಗಂಟೆ ಆಗೋಯ್ತು. ಆ ಮರಳಲ್ಲಿ ಕಾಲ್ ಎಳ್ಕೊಂಡ್ ದರ ದರ ಅಂತ ಹೋಗಕ್ ಆಗದೇ ಇಲ್ಲ. ಆಮೇಲೆ ಹೋದ್ವಿ, ಒಂದ್ ಐದ್ ನಿಮಿಷನೋ ಹತ್ತು ನಿಮಿಷನೋ ಆಟ ಆಡ್ಲೇ ಇಲ್ಲ. ಏನು ಎಲ್ಲ ಹತ್ರದಲ್ಲೇ ಇದೆ ನೀರು.
ಬಂದು ಅಲೆಗಳು ಹೊಡೆದ್ರೆ ಬಿದ್ದೇ ಹೋಗೋಣ ಅನ್ನಂಗೆ ಆಗ್ಬಿಡ್ತು ನಮ್ಗಂತೂ. ಆನಂತರ ನಾವು ಒಂದು ಹತ್ತು ನಿಮಿಷ ನಿಂತ್ಕೊಂಡು ನೋಡ್ಬಿಟ್ಟು ಅಲ್ಲಿಂದ ಟೈಮ್ ಆಗುತ್ತೆ ಅಂತ ಹೊರಟು ಬಂದ್ಬಿಟ್ಟು ಏಕ ಶಾಪಿಂಗು ಶಾಪಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಮೊಮ್ಮಕ್ಳಿಗೆಲ್ಲ ಆಟ ಸಾಮಾನು ತಗೊಂಡು ಐಸ್ ಕ್ರೀಮ್ ತಿನ್ಕೊಂಡು ಬಂದು ಮತ್ತೆ ಅಲ್ಲಿಂದ ಸೀದಾ ಗೋಲ್ಡನ್ ಟೆಂಪಲ್ಗೆ ಹೋಗಿದ್ದು ಸ್ನೇಹಿತರೆ. ಅಲ್ಲಿ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು. ಅಲ್ಲಿ ಒಂದು ಗೋಲ್ಡನ್ ಟೆಂಪಲ್ ಕಾರ್ಯಕ್ರಮ ಮುಗಿಸ್ಕೊಂಡು ಅದೇ ಊರಲ್ಲೇನೆ ಒಂದು ಒಳ್ಳೆ ಜಾಗ ಸಿಕ್ತು. ನೈಟ್ ಅಲ್ಲೇ ಊಟಕ್ಕೆಲ್ಲ ಅಡುಗೆ ಎಲ್ಲ ಸೇರ್ಕೊಂಡು ಜೊತೆಲಿ ಪಟ ಪಟ ಅಂತ ಎಲ್ಲ ಹೆಸರು ಬೇಳೆ, ಆ ಸಾಂಬಾರು, ಬಿಸಿ ಬಿಸಿ ಮುದ್ದೆ, ಹಪ್ಪಳ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬಾ ಎಂಜಾಯ್ ಮಾಡಿದ್ವಿ ನಾವು ನಾವು ಟಿ ಟಿಲಿ ಹೋದವರೆಲ್ಲ. ಅಲ್ಲೇ ಬಿಸಿ ಬಿಸಿ ಎಲ್ಲ ಕೂತ್ಕೊಂಡು ಊಟಗಳು ಮಾಡಿ ಜೊತೆಲಿ ಮುದ್ದೆ ಕಟ್ಕೊಂಡ್ಬಂದು ತಾಯಿ ಎಷ್ಟು ಚೆನ್ನಾಗಿ ದರ್ಶನ ಕೊಡ್ತಾಳೆ. ತುಂಬಾ ಶಕ್ತಿ ದೇವತೆ ಓಂ ಶಕ್ತಿ ತಾಯಿನ ನಂಬಿ ಮನ್ಸಲ್ಲಿ ಏನಾನ ಒಂದ್ ಸಂಕಲ್ಪ ಮಾಡ್ಕೊಂಡು ಆ ತಾಯಿ ದರ್ಶನ ಮಾಡ್ಕೊಂಬನ್ನಿ. ನಾನಂತೂ ಮೂರು ವರ್ಷ ಒಂದು ಹರಕೆ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಆ ಮೂರು ವರ್ಷದಲ್ಲಿ ನನ್ನ ಹರಕೆ ಎಲ್ಲ ಈಡೇರಿದೆ. ಇನ್ನು ನಮ್ಮ ಆಸೆಗಳು ಇದ್ದೇ ಇರುತ್ತಲ್ವಾ, ಹಂಗಾಗಿ ಇನ್ನ ಒಂದ್ ಮೂರ್ ವರ್ಷ ನನಗೆ ಹರಕೆ ಮಾಡ್ಕೋತೀನಿ. ಹಂಗಾಗಿ ಎಲ್ಲಾರು ಓಂ ಶಕ್ತಿ ತಾಯಿ ದರ್ಶನ ಮಾಡ್ಕೊಂಬನ್ನಿ. ನೀವು ಅನ್ಕೊಂಡಿದ್ ಕೆಲ್ಸ ಹಾಗೇ ಆಗುತ್ತೆ ಸ್ನೇಹಿತರೆ, ಇದಂತೂ ಸತ್ಯ. ಆ ಜನಸಾಗರ ನೋಡಿದ್ರೇನೆ ನಿಮ್ಗೆ ಅನ್ಸುತ್ತೆ ಎಷ್ಟು ಶಕ್ತಿ ಎಷ್ಟು ಪವಾಡ ಇದೆ ಆ ತಾಯಿ ಅಂತ ಹೇಳ್ತಾ. ಮತ್ತೆ ಯಾರು ಒಂದು ಮಾಲೆ ಹಾಕೋರು ಬಹಳ ಶ್ರದ್ಧಾ ಭಕ್ತಿಯಿಂದ ಇರ್ರಿ, ನಾನ್ ವೆಜ್ ಅನ್ನ ಮುಟ್ಬೇಡಿ. ಇಷ್ಟು ದಿನ ಅಂತ ಒಂದು ನಿಯಮವಾಗಿ ನೀವು ಅದನ್ನ ಪಾಲಿಸ್ಕೊಂತಾ ಬಂದ್ರೆ ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಮನೆಗ್ ಬಂದ್ಮೇಲೆ ಆ ಮಾಲೆನ ಎತ್ತಿ ಒಂದು ಆ ದೇವ್ರ ಗುಡಿ ಒಳಗೋ ಇಲ್ಲ ವಾಟರ್ ಒಳಗಡೆ ಯಾರು ಮುಟ್ದೇ ತರ ಇಡೀ ಸ್ನೇಹಿತರೆ. ಎಲ್ಲಾ ಒಳ್ಳೇದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.